ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಈ ಗುರುವಾರ ತಪ್ಪದೆ ರಾತ್ರಿ ಮಲಗುವ ಮುನ್ನ ನಿಂಬೆಹಣ್ಣು ಪರಿಹಾರ ಮಾಡಿ ನೋಡಿ, ಹಣದ ಸಮಸ್ಯೆ ಶಾಶ್ವತವಾಗಿ ದೂರವಾಗುತ್ತೆ ಅಂತ ಇವತ್ತು ಸಾಯಿಯಪ್ಪ ಒಂದು ಪರಿಹಾರವನ್ನು ತಂದಿದ್ದಾರೆ. ಈ ಗುರುವಾರ ದಿನ ಪ್ರತಿಯೊಬ್ಬರು ರಾತ್ರಿ ಮಲಗುವ ಮುನ್ನ ಪ್ರಯತ್ನಿಸಿ, ಖಂಡಿತ ನಿಮ್ಮ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಇದು ಯಾವ ಥರ ಮಾಡಬೇಕು ಅನ್ನೋದು ಈ ಪರಿಹಾರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಗುರುವಾರ ದಿನ ಪ್ರತಿಯೊಬ್ಬರೂ ಕೂಡ ಸಾಯಿಯಪ್ಪ ಮಂದಿರಕ್ಕೆ ಹೋಗಿ Sai ಆಶೀರ್ವಾದ ತಗೊಂಡಿರ್ತೀರ. ಆಮೇಲೆ ನಮ್ಮ ಚಾನಲಲ್ಲಿ Sai Kutumba channel ಮೂಲಕ ನೀವು ಏನೇನು ಪರಿಹಾರಗಳು ನೋಡ್ತಾ ಇರ್ತೀರೋ ಆ ಪರಿಹಾರಗಳು ನಾವು ಮಾಡೋಣ ಅಂತ ಪ್ರಯತ್ನಿಸಿರೋ ಅಂಥವ್ರು, ಅಂದರೆ ಇವತ್ತು ಸ್ಟಾರ್ಟ್ ಮಾಡಿರೋ ಅಂಥವ್ರು ಪರವಾಗಿಲ್ಲ. ನೀವು ಆ ಥರ ಯಾವುದಾದ್ರೂ ಬೇರೆ ಪರಿಹಾರ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದರೆ ತೊಂದರೆ ಇಲ್ಲ. ಈ ಪರಿಹಾರ ಅನ್ನೋದು ತುಂಬ ಚಿಕ್ಕದು. ರಾತ್ರಿ ಮಲಗುವ ಮುಂಚೆ ಈ ಪರಿಹಾರವನ್ನು ಮಾಡ್ಬೋದು. ಒಂದು ನಿಂಬೆಹಣ್ಣು ಇದ್ದರೆ ಸಾಕು, ಇದರಿಂದ ನಿಮಗೆ ಏನು ತೊಂದರೆ ಆಗಲ್ಲ. ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು ಅನ್ನೋರು, ನಮ್ಮ ಪ್ರಾಬ್ಲಮ್ಸ್ ಬೇಗ ಕ್ಯೂರ್ ಆಗಬೇಕು ಅಂದರೆ ನಮ್ಮ ಸಮಸ್ಯೆಗಳು, ಹಣದ ಸಮಸ್ಯೆಯಿಂದ ತುಂಬ ದಿನಗಳಿಂದ ಚಿಂತೆ ಮಾಡ್ತಾ ಇದ್ದರೆ ಯಾವುದೇ ಒಂದು ತೊಂದರೆ ಆಗ್ತಾ ಇರ್ಬೋದು ಮನೆಯಲ್ಲಿ, ಅದು ಮುಖ್ಯವಾಗಿ ಹಣದ ಸಮಸ್ಯೆ. ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರಾ, ಅದು ವಾಪಸ್ ಬರಲ್ಲ, ಅಥವಾ ಬೇರೆಯವ್ರ ಕೈಯಿಂದ ನೀವು ದುಡ್ಡು ತಗೊಂಡಿರ್ತೀರ, ಅದು ಮತ್ತೆ ನೀವು ವಾಪಸ್ ಕೊಡೋಕ್ಕೆ ಆಗ್ತಾ ಇರಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಸಂಪಾದನೆ ಮಾಡ್ತಾ ಇದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ತಾ ಇರಲ್ಲ. ಅಂಥ ಸಮಸ್ಯೆಗಳು ಏನಾದರೂ ಇದ್ದರೆ, ಅಥವಾ ಜಾಬ್ ಬಗ್ಗೆ ಚಿಂತೆ ಮಾಡ್ತಾ ಇರ್ತೀರ, ತುಂಬ ಜಾಬ್ಗಳು ನೋಡ್ತಾ ಇರ್ತೀರ, ಇಂಟರ್ವ್ಯೂಸ್ಗೆ ಹೋಗ್ತಾ ಇರ್ತೀರ, ಆದರೂ ನೀವು ಸೆಲೆಕ್ಟ್ ಆಗ್ತಾ ಇರಲ್ಲ, ಆವಾಗ ನಿಮಗೆ ತೊಂದರೆ ಆಗೋದು ಹಣದ ಸಮಸ್ಯೆ. ಈ ಥರ ಪ್ರಾಬ್ಲಮ್ಸ್ ಇರೋರು ಈ ಚಿಕ್ಕ ಪರಿಹಾರವನ್ನು ಮಾಡ್ಬೋದು. ಏನು ಮಾಡಬೇಕು ಅನ್ನೋದು ಇವಾಗ ಹೇಳ್ತೀನಿ. ರಾತ್ರಿ ಮಲಗುವ ಮುನ್ನ ಈ ಗುರುವಾರ ದಿನ ತಾಯಿಯಪ್ಪ ವಿಗ್ರಹ ಮುಂದೆ ಕುತ್ಕೊಂಡು ಒಂದು ದೀಪನ ಹಚ್ಚಿ, ನಂತರ ಒಂದು ನಿಂಬೆಹಣ್ಣು ತಗೊಳ್ಳಿ. ಆ ನಿಂಬೆಹಣ್ಣು ಹಸಿದು ಇರಬೇಕು, ಗ್ರೀನ್ ಕಲರಲ್ಲಿ ಇರಬೇಕು, ಅಂಥದ್ದು ತಗೊಳ್ಳಿ. ಆಮೇಲೆ ಅದಕ್ಕೆ ಚೆನ್ನಾಗಿ ಒರೆಸ್ಬಿಟ್ಟು ಗಂಧ ಕುಂಕುಮ ಹಚ್ಚಿ Sai ಹೆಸರನ್ನು ಮನಸ್ಸಿನಲ್ಲೇ ಜಪ ಮಾಡ್ತಾ ಅದ್ರ ಮೇಲೆ ನೀವು ಗಂಧ ಕುಂಕುಮ ಹಚ್ಚಬೇಕು. ಆಮೇಲೆ 1 ರೂಪಾಯಿ 2 ರೂಪಾಯಿ ಕಾಯಿನನ್ನು ತಗೋಬೇಕು. ಮತ್ತು ಯೆಲ್ಲೋ ಕಲರ್ ಕ್ಲಾತನ್ನ ತಗೋಬೇಕು. ಯೆಲ್ಲೋ ಕಲರ್ ಕ್ಲಾತನ್ನ ತಗೊಂಡು ಅದರಲ್ಲಿ ಗಂಧ ಕುಂಕುಮ ಹಚ್ಚಿ ಸಾಯಿಯಪ್ಪ ಹೆಸರಿಂದ ನಿಮ್ಮ ಸಂಕಲ್ಪನೆ ಹೇಳ್ಕೊಂತ ಆ ನಿಂಬೆಹಣ್ಣು ನೀವು ಗಂಧ ಕುಂಕುಮ ಹಚ್ಚಿರ್ತೀರಲ್ವ, ಅದನ್ನು ಅದರಲ್ಲಿ ಇಡಬೇಕು. ಆಮೇಲೆ ಒಂದು ಕಾಯನ್ನು ಇಡಬೇಕು. ಆಮೇಲೆ ಆ ಯೆಲ್ಲೋ ಕಲರ್ ಕ್ಲಾತನ್ನ ನೀಟಾಗಿ ಗಂಟಾಕಬೇಕು. 3 ಗಂಟು ಹಾಕಿದ ನಂತರ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಸಂಕಲ್ಪನೆ ಏನಿರುತ್ತೋ, ಅಂದರೆ ನಿಮ್ಮ ಸಮಸ್ಯೆ ಅನ್ನೋದು ಏನಿರುತ್ತೋ ಅದನ್ನು ಹೇಳ್ಕೊತ ಕುತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ದೀಪ ಹಚ್ಚಿದ ನಂತರ ಇದನ್ನು ಮಾಡಬೇಕು. ಇದು ಸಾಯಂಕಾಲ ಸಮಯದಲ್ಲಿ ಮಾಡ್ಬೋದು ಅಥವಾ ಮಲಗುವ ಮುನ್ನ ದೀಪ ಹಚ್ಚಿದ ನಂತರ ಈ ಥರ ಮಾಡಬೇಕು. ಮಾಡಿದ ನಂತರ ಕುತ್ಕೊಂಡು 108 ಬಾರಿ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಅದನ್ನು ಹೇಳ್ತೀನಿ ಈಗ. ಓಂ ಶ್ರೀ Sai ಲಕ್ಷ್ಮೀನಾರಾಯಣಾಯ ನಮಃ. ಓಂ ಶ್ರೀ Sai ಲಕ್ಷ್ಮೀನಾರಾಯಣಾಯ ನಮಃ. ಈ ಶ್ಲೋಕವನ್ನು ಹೇಳ್ಕೊಂತ 108 ಬಾರಿ ಕುತ್ಕೊಂಡು ಹೇಳ್ಕೊಂಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಸಂಕಲ್ಪನೆ ಹೇಳ್ಕೊಂಡಿದ ನಂತರ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಆಮೇಲೆ ಮಲ್ಕೊಳ್ಳಿ. ಆಮೇಲೆ ಆ ಯೆಲ್ಲೋ ಕಲರ್ ಕ್ಲಾತ್ನ ಏನು ಮಾಡಬೇಕು ಅಂತ ನಿಮಗೆ ಡೌಟ್ ಬರ್ಬೋದು. ಅದನ್ನು ನೆಕ್ಸ್ಟ್ ಡೇ ಅದನ್ನು ತಗೊಂಡು ಕೈಗೆ ದೀಪ ಹಚ್ಚಿದ ನಂತರ ಮತ್ತೆ 108 ಬಾರಿ ಹೇಳ್ಕೊಂಡಿದ ನಂತರ ಒಂದು ಶ್ಲೋಕವನ್ನು ಹೇಳ್ಕೊಂಡಿದ ನಂತರ ಅದನ್ನು ಓಪನ್ ಮಾಡಿ ಬಿಚ್ಚಿದ ನಂತರ ಅದರಲ್ಲಿರೋ ನಿಂಬೆಹಣ್ಣನ್ನು ತೆಗೆದು ನೀಟಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ಅದನ್ನು ನೀವು ತಿನ್ನಬೇಕು. ಯಾವ ಥರ ತಿನ್ನಬೇಕು ಅಂದರೆ, ಒಂದು ಗ್ಲಾಸ್ ನೀರಿಗೆ ಆ ಫುಲ್ಲು ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ಎಲ್ಲರೂ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನ ಕೂಡ ಕುಡಿಬೇಕು. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಅಥವಾ ಸಕ್ಕರೆ ಹಾಕ್ಕೋಬೇಕು, ನಿಮ್ಮಿಷ್ಟ. ಅದನ್ನು ಹಾಕ್ಕೊಂಡು ಕುಡಿದಿದ ನಂತರ ಸಾಯಿಯಪ್ಪ ಆಶೀರ್ವಾದ ತಗೋಬೇಕು. ಸಾಯಿಯಪ್ಪ ಆಶೀರ್ವಾದ ತಗೋಬೇಕು ಅಂದರೆ ಅಲ್ಲಿ ನೀವು ಒಂದು ಕಾಯಿನ ಇಟ್ಟಿರ್ತೀರಲ್ಲ ಆ ಯೆಲ್ಲೋ ಕಲರ್ ಕ್ಲಾತಲ್ಲಿ, ಆ ಕಾಯಿನನ್ನು ನೀವು ಯಾರಿಗಾದ್ರೂ ದಾನ ಮಾಡಬೇಕು. ದಾನ ಮಾಡೋಕ್ಕೆ ಯಾರು ಸಿಕ್ಕಿಲ್ಲ ಅಂದರೆ ಸಾಯಿಯಪ್ಪ ಮಂದಿರಕ್ಕೆ ಹೋಗ್ಬಿಟ್ಟು ಹುಂಡಿಗೆ ಹಾಕಿ, ಅಥವಾ ಸಾಯಿಯಪ್ಪ ಮಂದಿರದಲ್ಲಿ ಯಾರಾದರೂ ಕೂತಿದ್ರೆ ಭಿಕ್ಷುಕರು ಅವ್ರಿಗೆ ಕೊಡ್ಬೋದು. ಈ ಥರ ಈ ಚಿಕ್ಕ ಪರಿಹಾರವನ್ನು ಎಲ್ಲರೂ ಕೂಡ ಪ್ರಯತ್ನಿಸಿ. ಇದು ಗುರುವಾರ ರಾತ್ರಿ ಮಾಡಬೇಕಾ ಅಂದರೆ ಖಂಡಿತ ಗುರುವಾರ ರಾತ್ರಿ ಮಾಡಬೇಕು. ಇವತ್ತಾಗಿಲ್ಲ ಅಂದರೆ ಬರೋ ಗುರುವಾರ ರಾತ್ರಿ ಪ್ರಯತ್ನ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ನೀವು ನಿಮ್ಮ ಮನಸ್ಸಿನಲ್ಲಿ ಇರೋ ಅಂಥ ಸಂಕಲ್ಪನೆ ಪರಿಪೂರ್ಣವಾಗಿ 100% ಸಾಯಿಯಪ್ಪ ವಾಪಸ್ ಕೊಡ್ತಾರೆ. ನಿಮಗೆ ಮುಖ್ಯವಾಗಿ ಹಣದ ಸಮಸ್ಯೆ ಇದ್ದರೆ ಅದು ದೂರ ಮಾಡೋಕ್ಕೆ ಸಾಯಿಯಪ್ಪ ಈ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಇದು ಏನಕ್ಕೆ ಮಾಡಬೇಕು ಅನ್ನೋದು ಈಗ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಅನ್ನೋದು ಇದ್ದರೆ ಖಂಡಿತ ಅದು ದೂರ ಆಗುತ್ತೆ. ಈ ನಿಂಬೆ ಹಣ್ಣಿನ ಪರಿಹಾರ ಯಾರ್ಯಾರು ಮಾಡ್ತಾರೋ ಅವರು ಮನೆಯಲ್ಲಿ ಇರುವಂಥ ನೆಗೆಟಿವ್ ಅನ್ನೋದು ಬೇಗ ಹೋಗುತ್ತೆ. ಈ ಥರ ಪ್ರಯತ್ನಿಸಿ. ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.